Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು.
ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ನಾಲ್ಕನೇ ವಚನ. ಹೀಗಿರುವುದರಿಂದ ಯಾವನು ಈ ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು ಎಂದು. ಈ ವಾಕ್ಯದಲ್ಲಿ ಯೇಸು ತನ್ನ ಶಿಷ್ಯರಿಗೆ ಚಿಕ್ಕ ಮಗುವಿನ ಸ್ವಭಾವದಂತೆ ಇರಬೇಕೆಂದು ಬೋಧಿಸಿದರು. ಚಿಕ್ಕ ಮಕ್ಕಳು ಮುಗ್ಧ ಮನಸ್ಸುಳ್ಳವರು, ಶುದ್ಧ ಹಾಲಿನಂಥ ಶುದ್ಧವಾದ ಮನಸ್ಸುಳ್ಳವರು, ಹೃದಯದಲ್ಲಿ ಯಾವುದೇ ಕಲ್ಮಶ, ಕಪಟ, ಪಾಪ, ದ್ವೇಷ, ಹೊಟ್ಟೆ ಕಿಚ್ಚು, ಮೋಸ, ವಂಚನೆ ಸ್ವಭಾವ ಇಲ್ಲದವರು. ತಂದೆ ತಾಯಿ ಮಗುವನ್ನು ಬೈದರೂ ಆ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ಸ್ವಲ್ಪ ಸಮಯ ಕೋಪಗೊಂಡರೂ ತಕ್ಷಣ ಮತ್ತೆ ಪ್ರೀತಿಯಿಂದ ಹತ್ತಿರಕ್ಕೆ ಬಂದು ಮಾತನಾಡಿಸುತ್ತದೆ, ಪ್ರೀತಿಯಿಂದ ಮತ್ತು ಸ್ನೇಹದಿಂದ ಇರುತ್ತದೆ. ಸಮುವೇಲನು ಯೆಹೋವನ ಮಂದಿರದಲ್ಲಿ ಚಿಕ್ಕವನಾಗಿ ಸೇವೆ ಮಾಡುತ್ತಿದ್ದನು. ಸೊಲೊಮೋನನು, ನನ್ನ ದೇವರಾದ ಯೆಹೋವನೇ, ನನ್ನ ತಂದೆಗೆ ಬದಲಾಗಿ ನಿನ್ನಿಂದ ಅರಸನಾಗಿ ನೇಮಿಸಲ್ಪಟ್ಟ ನಿನ್ನ ಸೇವಕನಾದ ನಾನು ಇನ್ನೂ ಚಿಕ್ಕವನು, ವ್ಯವಹಾರ ಜ್ಞಾನ ಇಲ್ಲದವನು ಎಂದು ಹೇಳಿದನು. ಯೆರೆಮೀಯ ಒಂದು ಆರರಲ್ಲಿ ಯೆಹೋವನು ಯೆರೆಮೀಯನನ್ನು ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ ಎಂದು ಹೇಳಿದಾಗ, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂದು ಬಿನ್ನವಿಸಿದನು. ಹಾಗೆಯೇ ಮೋಶೆಯು, ಸ್ವಾಮಿ, ನಾನು ವಾಕ್ಚಾತುರ್ಯವಿಲ್ಲದವನು, ನನ್ನ ಮಾತು ನಾಲಿಗೆಯು ಮಂದವಾಗಿದೆ ಎಂದು ಹೇಳಿದನು. ಆಗ ಯೆಹೋವನು, ನಾನು ನಿನ್ನ ಬಾಯಿಗೆ ಸಹಾಯಕವಾಗಿದ್ದು ನೀನು ಮಾತನಾಡಬೇಕಾದುದನ್ನು ಬೋಧಿಸುವೆನು ಎಂದು ಹೇಳಿದನು. ದಾವೀದನು, ಹಾಲುಣಿಸಿದ ಮಗು ತನ್ನ ತಾಯಿಯೊಂದಿಗೆ ಇರುವಂತೆ ನಾನು ನನ್ನ ಆತ್ಮವನ್ನು ಶಾಂತಗೊಳಿಸಿದ್ದೇನೆ, ನನ್ನ ಆತ್ಮವು ಹಾಲುಣಿಸಿದ ಮಗುವಿನಂತೆ ನನ್ನೊಳಗೆ ಇದೆ ಎಂದು ಹೇಳಿದನು. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. ಯಾಕೆಂದರೆ ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನೂ ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಹೆಚ್ಚಿಸಲ್ಪಡುವನು ಎಂದು ವಾಕ್ಯವು ಹೇಳುತ್ತದೆ. ಲೂಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ನಲವತ್ತೆಂಟನೇ ವಚನದಲ್ಲಿ ನೋಡುವಾಗ, ಯಾವನಾದರೂ ನನ್ನ ಹೆಸರಿನಲ್ಲಿ ಈ ಚಿಕ್ಕ ಮಗುವನ್ನು ಸೇರಿಸಿಕೊಂಡರೆ ನನ್ನನ್ನು ಸೇರಿಸಿಕೊಂಡ ಹಾಗಾಯಿತು, ಮತ್ತು ಯಾವನಾದರೂ ನನ್ನನ್ನು ಸೇರಿಸಿಕೊಂಡರೆ ನನ್ನನ್ನು ಕಳುಹಿಸಿಕೊಟ್ಟಾತವನನ್ನೇ ಹಾಗಾಯಿ ಸೇರಿಸಿಕೊಂಡ ಹಾಗಾಯಿತು. ಯಾಕೆಂದರೆ ನಿಮ್ಮೆಲ್ಲರಲ್ಲಿ ಯಾವನು ಚಿಕ್ಕವನೋ ಅವನೇ ದೊಡ್ಡವನು ಎಂದು ಯೇಸು ಹೇಳಿದರು. ಆದ್ದರಿಂದ ನಾವು ಚಿಕ್ಕ ಮಗುವಿನಂತೆ ತಗ್ಗಿಸಿಕೊಳ್ಳಬೇಕು. ನಿನ್ನ ಕೆಲಸ ಮತ್ತು ಸೇವೆಗಳು ಆಶೀರ್ವದಿಸಲ್ಪಡಬೇಕಾದರೆ ಚಿಕ್ಕ ಮಗುವಿನ ಸ್ವಭಾವಗಳಾದ ಪ್ರೀತಿ, ದಯೆ, ಕರುಣೆ, ನಂಬಿಕೆ, ವಿಧೇಯತೆ, ಶಾಂತಿ, ತಾಳ್ಮೆ, ಒಳ್ಳೆಯತನ, ಸೌಮ್ಯತೆ ಮತ್ತು ಸ್ವನಿಯಂತ್ರಣದ ಸ್ವಭಾವಗಳಿರಬೇಕು. ಹೀಗೆ ಚಿಕ್ಕ ಮಗುವಿನಂತೆ ಯಾವನು ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು ಎಂದು ಯೇಸು ಹೇಳಿದ್ದಾರೆ. ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.